ವಕೀಲರು ಹೇಳಿದ ಅಧಿಕಾರಿಗೆ ವಿಶೇಷ ತನಿಖಾ ತಂಡದ ನೇತೃತ್ವ. ಪ್ರಣವ್ ಮೊಹಂತಿ ನೇತೃತ್ವದಲ್ಲೇ ತನಿಖೆಗೆ ವಕೀಲರು ಆಗ್ರಹಿಸಿದ್ರು. ಸುದ್ದಿಗೋಷ್ಠಿ ನಡೆಸಿ ಆಗ್ರಹಿಸಿದ್ರು ದೂರುದಾರರ ಪರ ವಕೀಲರು. ಇದೀಗ ಮೊಹಂತಿ ನೇತೃತ್ವದಲ್ಲೇ SITಯನ್ನ ರಚಿಸಿ ತನಿಖೆಗೆ ಆದೇಶಿಸಿದೆ ಸರ್ಕಾರ. ಗೌರಿ ಲಂಕೇಶ್ ಹತ್ಯೆ ಕೇಸ್ ಭೇದಿಸಿದ್ರು. ವಕೀಲರು ಹೇಳಿದ ಅಧಿಕಾರಿಯ ನೇತೃತ್ವದಲ್ಲೇ ಇದೀಗ ವಿಶೇಷ ತಂಡದ ರಚನೆ ಆಗಿದೆ. ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲೇನೆ ತಂಡವನ್ನ ರಚಿಸಿ ತನಿಖೆಗೆ ಆದೇಶವನ್ನ ನೀಡುವ ಮೂಲಕ ದೂರುದಾರರ ಪರ ವಕೀಲರ ವಾದವನ್ನ ಪುರಸ್ಕರಿಸಿದೆ ರಾಜ್ಯ ಸರ್ಕಾರ. ಡೀಟೇಲ್ಸ್ನೊಂದಿಗೆ ನಮ್ಮ ಪ್ರತಿನಿಧಿ ಹನುಮಂತು ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿದ್ದಾರೆ. ಹನುಮಂತು, ಈಗ ಯಾರು ಆ ವ್ಯಕ್ತಿ ಇದ್ದ ಅನಾಮಧೇಯ ವ್ಯಕ್ತಿ, ಆತನಿಗೆ ಇಲ್ಲಿನ ಪೊಲೀಸ್ ವ್ಯವಸ್ಥೆ ಮೇಲೇನೆ ನಂಬಿಕೆ ಇರಲಿಲ್ಲ ಆತನೇ ಹೇಳಿರೋ ಪ್ರಕಾರ. ಹೀಗಾಗಿ ನೇರವಾಗಿ ನ್ಯಾಯಾಲಯಕ್ಕೆ ಹೋಗಿರೋದು. ಅಂಥದ್ರಲ್ಲಿ SIT ರಚನೆ, SITಯಲ್ಲೂ ಎಟ್ಟೆಗೆ ರಾಜ್ಯದ್ದೇ ಪೊಲೀಸ್ ಅಧಿಕಾರಿಗಳಿರ್ತಾರೆ, ನೋ ಡೌಟ್. ಈಗ ದೂರುದಾರರ ಪರ ವಕೀಲರು ಹೇಳಿದವರನ್ನೇ ನೇತೃತ್ವ ವಹಿಸಲಾಗಿದೆ. ಆದ್ರೂ ತನಿಖೆ ನಡೆಸೋದು ನಮ್ಮ ರಾಜ್ಯದ್ದೇ ಪೊಲೀಸರು. ಇಷ್ಟಕ್ಕೆ ದೂರುದಾರರು ಅಥವಾ ಪ್ರತಿಭಟನಾಕಾರರು ಸುಮ್ಮನಾಗ್ತಾರಾ, ಅಥವಾ ಇದು ರಾಜ್ಯ ಸರ್ಕಾರದ ಸದ್ಯಕ್ಕೆ ಇರ್ತಾ ಇರೋ ಒಂದು ಸ್ಮಾರ್ಟ್ ಮೂವ್ ಅಷ್ಟೇನಾ ಅಂತ ಹೇಳಿ?
ಖಂಡಿತ ಇದು ರಾಜ್ಯ ಸರ್ಕಾರದ ಸ್ಮಾರ್ಟ್ ಮೂವ್ ಅನ್ಬೋದು. ಮತ್ತೊಂದು ಕಡೆಗೆ ಯಾವುದೇ ರೀತಿಯ ಸರ್ಕಾರಕ್ಕೆ ಯಾವುದೇ ರೀತಿಯ ಡ್ಯಾಮೇಜ್ ಆಗದ ರೀತಿಯಲ್ಲಿ ಎಚ್ಚರಿಕೆ ಹೆಜ್ಜೆಗಳನ್ನ ಇಡುವಂತ ಅನಿವಾರ್ಯತೆ ಈಗ ಸರ್ಕಾರಕ್ಕೆ ಇದೆ. ಯಾಕೆಂತಂದ ಹೇಳಿದ್ರೆ ಸತ್ಯಾಸತ್ಯತೆ ಏನು ಅನ್ನುವಂಥದ್ದು ಹೊರಗಡೆ ಬರೋವರೆಗೂ ಕೂಡ ಯಾವುದೇ ನಿರ್ಧಾರಕ್ಕೆ ಬಾರದಂತಹ ಸ್ಥಿತಿಯಲ್ಲಿ ಸರ್ಕಾರ ಇರುವಂತಹ ಕಾರಣಕ್ಕಾಗಿ, ಮತ್ತೊಂದು ಯಾಕೆ ಇಂಥದ್ದೇ ಅಧಿಕಾರಿಗಳು ಬೇಕು ಅನ್ನುವಂತಹ ಪಟ್ಟನ್ನ ಈ ಹೋರಾಟಗಾರರು ಹಿಡಿದ್ರು ಅನ್ನುವಂಥ ಪ್ರಶ್ನೆ ಬಂದಂತ ಸಂದರ್ಭದಲ್ಲಿ ಸಹಜವಾಗಿಯೇ ಅನೇಕ ಪ್ರಕರಣಗಳಲ್ಲಿ ಒಂದಷ್ಟು ಪೊಲೀಸ್ ವ್ಯವಸ್ಥೆಯ ಮೇಲೆ ಅನುಮಾನಗಳನ್ನ ಮೂಡಿಸಿತ್ತು. ಅದರಲ್ಲೂ ಕೂಡ ಹಿಂದೆ ಧರ್ಮಸ್ಥಳದ ವಿಚಾರಕ್ಕೆ ಬಂದಂತಹ ಕೆಲವು ಪ್ರಕರಣಗಳಲ್ಲೂ ಕೂಡ ನೇರವಾಗಿ ಪೊಲೀಸ್ ವ್ಯವಸ್ಥೆಯ ಮೇಲೆ ಬಟ್ಟು ಮಾಡುವಂತಹ ಕೆಲಸವನ್ನ ಅನೇಕ ಹೋರಾಟಗಾರರು ಮಾಡಿದ್ರು. ಮತ್ತೊಂದು ಕಡೆಗೆ ಪರ ವಿರೋಧದ ಚರ್ಚೆಗಳು ಜೋರಾಗಿ ನಡೀತು. ಆ ಕಾರಣಕ್ಕಾಗಿನೇ ಸಾಕಷ್ಟು ಸುದೀರ್ಘವಾಗಿ ಒಂದಷ್ಟು ಎಲ್ಲಾ ರೀತಿಯ ಅಧ್ಯಯನ ಮಾಡಿ ಇಂಥದ್ದೇ ಅಧಿಕಾರಿಗಳು ಬಂದ್ರೆ ಒಂದಷ್ಟು ಸತ್ಯಾಸತ್ಯತೆ ಹೊರಗಡೆ ಬರಲಿಕ್ಕೆ ಅನುಕೂಲ ಆಗ್ಬೋದು, ವಾಸ್ತವಾಂಶ ಏನಿದೆ ಅನ್ನುವಂತಹ ತಿಳಿಯುವಂತ ಪ್ರಯತ್ನಗಳು ಕೂಡ ಆಗಬಹುದು ಅನ್ನುವಂತ ಲೆಕ್ಕಾಚಾರದಲ್ಲಿಯೇ ಪ್ರಣಬ್ ಮೊಹಂತಿ ಅವರನ್ನೇ ಆಯ್ಕೆ ಮಾಡಬೇಕು ಅನ್ನುವಂತ ಒತ್ತಡಗಳು ಕೂಡ ಕೇಳಿ ಬಂದಿತ್ತು. ಆ ಒಂದು ಒತ್ತಡಗಳ ಆಧಾರಿತವಾಗ್ಲೇ ಈಗ ವಿಶೇಷ ತನಿಖಾ ತಂಡದಲ್ಲಿ ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲೇ ಈ ಒಂದು ತನಿಖಾ ತಂಡ ರಚನೆ ಆಗಿರುವಂತದ್ದು. ಒಟ್ಟಾರೆಯಾಗಿ ಸರ್ಕಾರದ ಮೇಲಿನ ಒತ್ತಡ ಜೊತೆಗೆ ಇಂಥದ್ದೇ ಅಧಿಕಾರಿಗಳಿಂದ ತನಿಖೆ ಆಗಬೇಕು, ಮತ್ತೊಂದು ಕಡೆಗೆ ಪೊಲೀಸ್ ವ್ಯವಸ್ಥೆಯ ಮೇಲೆ ಯಾಕೆಂತಂದ ಹೇಳಿದ್ರೆ ಈ ಒಂದು ಪ್ರಕರಣ ಏನಾದ್ರೂ ತನಿಖೆ ಹೋದ್ರೆ ಅದು ಸಹಜವಾಗಿ ಒಂದಷ್ಟು ಪ್ರಭಾವಿಗಳ ಒಂದಷ್ಟು ಪ್ರಭಾವಿಗಳನ್ನು ಒಳಗೊಳ್ಳುವಂತಹ ಸಾಧ್ಯತೆಗಳು ಇರುವಂತಹ ಹಿನ್ನೆಲೆಯಲ್ಲಿ ಅದನ್ನು ಕೂಡ ಭೇದಿಸುವಂತಹ ಒಂದು ದಕ್ಷ ಅಧಿಕಾರಿಗಳು ಬೇಕು ಅನ್ನುವಂತ ಒತ್ತಡಗಳು ಕೇಳಿ ಬಂದಿರುವಂತಹ ಹಿನ್ನೆಲೆಯಲ್ಲಿ ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲೇ ಈಗ ತನಿಖಾ ತಂಡ ರಚನೆ ಆಗಿರುವಂತದ್ದು.
ಈಗ ಹನುಮಂತು, ಈಗ ಮತ್ತೊಂದು ಮೇಜರ್ ಅನುಮಾನ ಅಂತಂದ್ರೆ ಇದು ಕೇವಲ ಅನಾಮಧೇಯ ವ್ಯಕ್ತಿ ಕೊಟ್ಟ ದೂರು, ನೂರಾರು ಶವಗಳನ್ನ ಹೂತಿಟ್ಟಿರೋದಾಗಿ ನೀಡಿದ ಹೇಳಿಕೆ ಇಷ್ಟಕ್ಕೆ ಮಾತ್ರ SIT ತನಿಖೆ ಸೀಮಿತವಾಗಿರುತ್ತಾ, ಅಥವಾ ಹಿಂದೆ ಕೂಡ ಅನೇಕ ಪ್ರಕರಣಗಳು ನಡೆದು ಹೋಗಿದೆ ಅನ್ನೋ ಆರೋಪ ಪದೇ ಪದೇ ಧರ್ಮಸ್ಥಳ ಗ್ರಾಮದಿಂದ ಏನ್ ಬರ್ತಾ ಇದೆ, ಇದ್ರ ಬಗ್ಗೆ ಕೂಡ SIT ಗಮನ ವಹಿಸುತ್ತಾ ಅಂತ ಹೇಳಿ.
ಸ್ಮಿತಾ, ಖಂಡಿತ ಸ್ಮಿತಾ, ಈ ಅನುಮಾನ ರಾಜಕೀಯ ಪಡಸಾಲೆಯಲ್ಲಾಗಿರ್ಬೋದು ಮತ್ತೆ ಧರ್ಮಸ್ಥಳದ ಸುತ್ತಮುತ್ತಲಿನ ಭಾಗದಲ್ಲೂ ಕೂಡ ಈ ಅನುಮಾನ ಸಹಜವಾಗಿ ಮೂಡ್ತಾ ಇರುವಂತದ್ದು. ಯಾಕೆ ಅಂತಂದ ಹೇಳಿದ್ರೆ ಧರ್ಮಸ್ಥಳದ ಸೌಜನ್ಯ ಪ್ರಕರಣದ ವಿಚಾರದಲ್ಲಿ ಸಾಕಷ್ಟು ಒತ್ತಡಗಳು ಬಂತು, ರಾಜಕೀಯ ಸ್ವರೂಪ ಪಡೀತು, ಪರ ವಿರೋಧದ ಸುದೀರ್ಘ ವರ್ಷಗಳ ಹೋರಾಟ ನಡೀತು. ಅದಾಗಿ ಕೂಡ ಅಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ, ಅನಾಮಧೇಯ ವ್ಯಕ್ತಿ ಬಂದು ಏಕಾಏಕಿಯಾಗಿ ಈ ರೀತಿ ಹೇಳಿಕೆಗಳನ್ನ ಕೊಟ್ಟ ನಂತರದಲ್ಲಿ ತನಿಖೆ ನಡೆಸುವಂತಹ ಸಂದರ್ಭದಲ್ಲಿ ನೇರವಾಗಿ ಎಲ್ಲಾ ಪ್ರಕರಣಗಳ ಜೊತೆಗೆ ಆ ಒಂದು ಪ್ರಕರಣವೂ ಕೂಡ ತನಿಖೆ ಹಾಕಿಕೊಳ್ಳಬಹುದು, ಆ ಒಂದು ಪ್ರಕರಣದ ವಿಚಾರಕ್ಕೂ ಒಂದಷ್ಟು ಚರ್ಚೆಗಳಾಗಬಹುದು, ಮಾಹಿತಿ ಕಲೆ ಹಾಕಬಹುದು ಅನ್ನೋಂತ ಚರ್ಚೆಗಳಿದಾವೆ. ಆದ್ರೆ ಅಂತಿಮವಾಗಿ ತನಿಖಾ ತಂಡದ ಸ್ವರೂಪ ಯಾವ ರೀತಿ ಇರುತ್ತೆ ಅನ್ನೋಂಥದ್ದು ಕೂಡ ಕಾದ್ ನೋಡ್ಬೇಕಾಗಿದೆ. ಅಂತಿಮವಾಗಿ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು ಏನಂತಂದ ಹೇಳಿದ್ರೆ, ಸರ್ಕಾರ ಯಾವುದೇ ರೀತಿ ಇದಕ್ಕೆ ರಾಜಕೀಯ ಸ್ವರೂಪ ಕೊಡಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ಎಚ್ಚರಿಕೆ ಹೆಜ್ಜೆಗಳು ಇಟ್ಟಂತೆ ಕಾಣಿಸ್ತಾ ಇರುವಂತದ್ದು ಸ್ಮಿತಾ.
ರೈಟ್, ಧನ್ಯವಾದ ಹನುಮಂತು ಮಾಹಿತಿಗಾಗಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್. ವಕೀಲರು ಹೇಳಿದ ಅಧಿಕಾರಿಗೆ ವಿಶೇಷ ತನಿಖಾ ತಂಡದ ನೇತೃತ್ವ, ಪ್ರಣವ್ ಮೊಹಂತಿ ನೇತೃತ್ವದಲ್ಲೇ ತನಿಖೆಗೆ ವಕೀಲರು ಆಗ್ರಹಿಸಿದ್ರು. ಸುದ್ದಿಗೋಷ್ಠಿ ನಡೆಸಿ ಆಗ್ರಹಿಸಿದ್ರು ದೂರುದಾರರ ಪರ ವಕೀಲರು. ಇದೀಗ ಮೊಹಂತಿ ನೇತೃತ್ವದಲ್ಲೇ SITಯನ್ನ ರಚಿಸಿ ತನಿಖೆಗೆ ಆದೇಶಿಸಿದೆ ಸರ್ಕಾರ. ಗೌರಿ ಲಂಕೇಶ್ ಹತ್ಯೆ ಕೇಸ್ ಭೇದಿಸಿದ್ರು ವಕೀಲರು ಹೇಳಿದ ಅಧಿಕಾರಿಯ ನೇತೃತ್ವದಲ್ಲೇ ಇದೀಗ ವಿಶೇಷ ತಂಡದ ರಚನೆ ಆಗಿದೆ. ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲೇನೆ ತಂಡವನ್ನ ರಚಿಸಿ ತನಿಖೆಗೆ ಆದೇಶವನ್ನ ನೀಡುವ ಮೂಲಕ ದೂರುದಾರರ ಪರ ವಕೀಲರ ವಾದವನ್ನ ಪುರಸ್ಕರಿಸಿದೆ ರಾಜ್ಯ ಸರ್ಕಾರ. ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಹನುಮಂತು ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿದ್ದಾರೆ. ಹನುಮಂತು, ಈಗ ಯಾರು ಆ ವ್ಯಕ್ತಿ ಇದ್ದ ಅನಾಮಧೇಯ ವ್ಯಕ್ತಿ, ಆತನಿಗೆ ಇಲ್ಲಿನ ಪೊಲೀಸ್ ವ್ಯವಸ್ಥೆ ಮೇಲೇನೆ ನಂಬಿಕೆ ಇರಲಿಲ್ಲ ಆತನೇ ಹೇಳಿರೋ ಪ್ರಕಾರ. ಹೀಗಾಗಿ ನೇರವಾಗಿ ನ್ಯಾಯಾಲಯಕ್ಕೆ ಹೋಗಿರೋದು. ಅಂಥದ್ರಲ್ಲಿ SIT ರಚನೆ, SITಯಲ್ಲೂ ಎಟ್ಟೆಗೆ ರಾಜ್ಯದೇ ಪೊಲೀಸ್ ಅಧಿಕಾರಿಗಳಿರ್ತಾರೆ, ನೋ ಡೌಟ್. ಈಗ ದೂರುದಾರರ ಪರ ವಕೀಲರು ಹೇಳಿದವರನ್ನೇ ನೇತೃತ್ವ ವಹಿಸಲಾಗಿದೆ. ಆದ್ರೂ ತನಿಖೆ ನಡೆಸೋದು ನಮ್ಮ ರಾಜ್ಯದೇ ಪೊಲೀಸರು. ಇಷ್ಟಕ್ಕೆ ದೂರುದಾರರು ಅಥವಾ ಪ್ರತಿಭಟನಾಕಾರರು ಸುಮ್ಮನಾಗ್ತಾರಾ, ಅಥವಾ ಇದು ರಾಜ್ಯ ಸರ್ಕಾರದ ಸದ್ಯಕ್ಕೆ ಇರ್ತಾ ಇರೋ ಒಂದು ಸ್ಮಾರ್ಟ್ ಮೂವ್ ಅಷ್ಟೇನಾ ಅಂತ ಹೇಳಿ?
ಖಂಡಿತ ಇದು ರಾಜ್ಯ ಸರ್ಕಾರದ ಸ್ಮಾರ್ಟ್ ಮೂವ್ ಅನ್ಬೋದು. ಮತ್ತೊಂದು ಕಡೆಗೆ ಯಾವುದೇ ರೀತಿಯ ಸರ್ಕಾರಕ್ಕೆ ಯಾವುದೇ ರೀತಿಯ ಡ್ಯಾಮೇಜ್ ಆಗದ ರೀತಿಯಲ್ಲಿ ಎಚ್ಚರಿಕೆ ಹೆಜ್ಜೆಗಳನ್ನ ಇಡುವಂತಹ ಅನಿವಾರ್ಯತೆ ಈಗ ಸರ್ಕಾರಕ್ಕೆ ಇದೆ. ಯಾಕೆಂತಂದ ಹೇಳಿದ್ರೆ ಸತ್ಯಾಸತ್ಯತೆ ಏನು ಅನ್ನುವಂಥದ್ದು ಹೊರಗಡೆ ಬರೋವರೆಗೂ ಕೂಡ ಯಾವುದೇ ನಿರ್ಧಾರಕ್ಕೆ ಬಾರದಂತಹ ಸ್ಥಿತಿಯಲ್ಲಿ ಸರ್ಕಾರ ಇರುವಂತಹ ಕಾರಣಕ್ಕಾಗಿ, ಮತ್ತೊಂದು ಯಾಕೆ ಇಂಥದ್ದೇ ಅಧಿಕಾರಿಗಳು ಬೇಕು ಅನ್ನುವಂತಹ ಪಟ್ಟನ್ನ ಈ ಹೋರಾಟಗಾರರು ಹಿಡಿದ್ರು ಅನ್ನುವಂಥ ಪ್ರಶ್ನೆ ಬಂದಂತ ಸಂದರ್ಭದಲ್ಲಿ ಸಹಜವಾಗಿಯೇ ಅನೇಕ ಪ್ರಕರಣಗಳಲ್ಲಿ ಒಂದಷ್ಟು ಪೊಲೀಸ್ ವ್ಯವಸ್ಥೆಯ ಮೇಲೆ ಅನುಮಾನಗಳನ್ನ ಮೂಡಿಸಿತ್ತು. ಅದರಲ್ಲೂ ಕೂಡ ಹಿಂದೆ ಧರ್ಮಸ್ಥಳದ ವಿಚಾರಕ್ಕೆ ಬಂದಂತಹ ಕೆಲವು ಪ್ರಕರಣಗಳಲ್ಲೂ ಕೂಡ ನೇರವಾಗಿ ಪೊಲೀಸ್ ವ್ಯವಸ್ಥೆಯ ಮೇಲೆ ಬಟ್ಟು ಮಾಡುವಂತಹ ಕೆಲಸವನ್ನ ಅನೇಕ ಹೋರಾಟಗಾರರು ಮಾಡಿದ್ರು. ಮತ್ತೊಂದು ಕಡೆಗೆ ಪರ ವಿರೋಧದ ಚರ್ಚೆಗಳು ಜೋರಾಗಿ ನಡೀತು. ಆ ಕಾರಣಕ್ಕಾಗಿನೇ ಸಾಕಷ್ಟು ಸುದೀರ್ಘವಾಗಿ ಒಂದಷ್ಟು ಎಲ್ಲಾ ರೀತಿಯ ಅಧ್ಯಯನ ಮಾಡಿ ಇಂಥದ್ದೇ ಅಧಿಕಾರಿಗಳು ಬಂದ್ರೆ ಒಂದಷ್ಟು ಸತ್ಯಾಸತ್ಯತೆ ಹೊರಗಡೆ ಬರಲಿಕ್ಕೆ ಅನುಕೂಲ ಆಗ್ಬೋದು, ವಾಸ್ತವಾಂಶ ಏನಿದೆ ಅನ್ನುವಂತಹ ತಿಳಿಯುವಂತ ಪ್ರಯತ್ನಗಳು ಕೂಡ ಆಗಬಹುದು ಅನ್ನುವಂತ ಲೆಕ್ಕಾಚಾರದಲ್ಲಿಯೇ ಪ್ರಣಬ್ ಮೊಹಂತಿ ಅವರನ್ನೇ ಆಯ್ಕೆ ಮಾಡಬೇಕು ಅನ್ನುವಂತ ಒತ್ತಡಗಳು ಕೂಡ ಕೇಳಿ ಬಂದಿತ್ತು. ಆ ಒಂದು ಒತ್ತಡಗಳ ಆಧಾರಿತವಾಗ್ಲೇ ಈಗ ವಿಶೇಷ ತನಿಖಾ ತಂಡದಲ್ಲಿ ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲೇ ಈ ಒಂದು ತನಿಖಾ ತಂಡ ರಚನೆ ಆಗಿರುವಂತದ್ದು. ಒಟ್ಟಾರೆಯಾಗಿ ಸರ್ಕಾರದ ಮೇಲಿನ ಒತ್ತಡ ಜೊತೆಗೆ ಇಂಥದ್ದೇ ಅಧಿಕಾರಿಗಳಿಂದ ತನಿಖೆ ಆಗಬೇಕು, ಮತ್ತೊಂದು ಕಡೆಗೆ ಪೊಲೀಸ್ ವ್ಯವಸ್ಥೆಯ ಮೇಲೆ ಯಾಕೆಂತಂದು ಹೇಳಿದ್ರೆ ಈ ಒಂದು ಪ್ರಕರಣ ಏನಾದ್ರೂ ತನಿಖೆ ಹೋದ್ರೆ ಅದು ಸಹಜವಾಗಿ ಒಂದಷ್ಟು ಪ್ರಭಾವಿಗಳನ್ನು ಒಳಗೊಳ್ಳುವಂತಹ ಸಾಧ್ಯತೆಗಳಿರುವಂತಹ ಹಿನ್ನೆಲೆಯಲ್ಲಿ ಅದನ್ನು ಕೂಡ ಭೇದಿಸುವಂತಹ ಒಂದು ದಕ್ಷ ಅಧಿಕಾರಿಗಳು ಬೇಕು ಅನ್ನುವಂತಹ ಒತ್ತಡಗಳು ಕೇಳಿ ಬಂದಿರುವಂತಹ ಹಿನ್ನೆಲೆಯಲ್ಲಿ ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲೇ ಈಗ ತನಿಖಾ ತಂಡ ರಚನೆ ಆಗಿರುವಂತದ್ದು.
ಈಗ ಹನುಮಂತು, ಈಗ ಮತ್ತೊಂದು ಮೇಜರ್ ಅನುಮಾನ ಅಂತಂದ್ರೆ ಇದು ಕೇವಲ ಅನಾಮಧೇಯ ವ್ಯಕ್ತಿ ಕೊಟ್ಟ ದೂರು, ನೂರಾರು ಶವಗಳನ್ನ ಹೂತಿಟ್ಟಿರೋದಾಗಿ ನೀಡಿದ ಹೇಳಿಕೆ, ಇಷ್ಟಕ್ಕೆ ಮಾತ್ರ SIT ತನಿಖೆ ಸೀಮಿತವಾಗಿರುತ್ತಾ ಅಥವಾ ಹಿಂದೆ ಕೂಡ ಅನೇಕ ಪ್ರಕರಣಗಳು ನಡೆದು ಹೋಗಿದೆ ಅನ್ನೋ ಆರೋಪ ಪದೇ ಪದೇ ಧರ್ಮಸ್ಥಳ ಗ್ರಾಮದಿಂದ ಏನ್ ಬರ್ತಾ ಇದೆ, ಇದ್ರ ಬಗ್ಗೆ ಕೂಡ SIT ಗಮನ ವಹಿಸುತ್ತಾ ಅಂತ ಹೇಳಿ?
ಸ್ಮಿತಾ, ಖಂಡಿತ ಸ್ಮಿತಾ, ಈ ಅನುಮಾನ ರಾಜಕೀಯ ಪಡಸಾಲೆಯಲ್ಲಾಗಿರ್ಬೋದು ಮತ್ತೆ ಧರ್ಮಸ್ಥಳದ ಸುತ್ತಮುತ್ತಲಿನ ಭಾಗದಲ್ಲೂ ಕೂಡ ಈ ಅನುಮಾನ ಸಹಜವಾಗಿ ಮೂಡ್ತಾ ಇರುವಂತದ್ದು. ಯಾಕೆ ಅಂತಂದ ಹೇಳಿದ್ರೆ ಧರ್ಮಸ್ಥಳದ ಸೌಜನ್ಯ ಪ್ರಕರಣದ ವಿಚಾರದಲ್ಲಿ ಸಾಕಷ್ಟು ಒತ್ತಡಗಳು ಬಂತು, ರಾಜಕೀಯ ಸ್ವರೂಪ ಪಡೀತು, ಪರ ವಿರೋಧದ ಸುದೀರ್ಘ ವರ್ಷಗಳ ಹೋರಾಟ ನಡೀತು. ಅದಾಗಿ ಕೂಡ ಅಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ, ಅನಾಮಧೇಯ ವ್ಯಕ್ತಿ ಬಂದು ಏಕಾಏಕಿಯಾಗಿ ಈ ರೀತಿ ಹೇಳಿಕೆಗಳನ್ನ ಕೊಟ್ಟ ನಂತರದಲ್ಲಿ ತನಿಖೆ ನಡೆಸುವಂತಹ ಸಂದರ್ಭದಲ್ಲಿ ನೇರವಾಗಿ ಎಲ್ಲಾ ಪ್ರಕರಣಗಳ ಜೊತೆಗೆ ಆ ಒಂದು ಪ್ರಕರಣವೂ ಕೂಡ ತನಿಖೆ ಹಾಕಿಕೊಳ್ಳಬಹುದು, ಆ ಒಂದು ಪ್ರಕರಣದ ವಿಚಾರಕ್ಕೂ ಒಂದಷ್ಟು ಚರ್ಚೆಗಳಾಗಬಹುದು, ಮಾಹಿತಿ ಕಲೆ ಹಾಕಬಹುದು ಅನ್ನೋಂತ ಚರ್ಚೆಗಳಿದಾವೆ. ಆದ್ರೆ ಅಂತಿಮವಾಗಿ ತನಿಖಾ ತಂಡದ ಸ್ವರೂಪ ಯಾವ ರೀತಿ ಇರುತ್ತೆ ಅನ್ನೋಂಥದ್ದು ಕೂಡ ಕಾದ್ ನೋಡ್ಬೇಕಾಗಿದೆ. ಅಂತಿಮವಾಗಿ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು ಏನಂತಂದ ಹೇಳಿದ್ರೆ ಸರ್ಕಾರ ಯಾವುದೇ ರೀತಿ ಇದಕ್ಕೆ ರಾಜಕೀಯ ಸ್ವರೂಪ ಕೊಡಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ಎಚ್ಚರಿಕೆ ಹೆಜ್ಜೆಗಳು ಇಟ್ಟಂತೆ ಕಾಣಿಸ್ತಾ ಇರುವಂತದ್ದು ಸ್ಮಿತಾ.
ರೈಟ್, ಧನ್ಯವಾದ ಹನುಮಂತು ಮಾಹಿತಿಗಾಗಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್.